ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಎಪಿಸೋಡ್ನಲ್ಲಿ ಮಂಗಳಮುಖಿಯರ ಬಗ್ಗೆ ಒಂದಷ್ಟು ರಹಸ್ಯಗಳನ್ನು ತಿಳಿದುಕೊಳ್ಳೋಣ. ಇವತ್ತಿನ ಕಾಲಘಟ್ಟದಲ್ಲಿ ಮಂಗಳಮುಖಿಯರೆಂದರೆ ತಾತ್ಸಾರ. ಸಮಾಜದಿಂದ ದೂರವೇ ಉಳಿಯುವ ಮಂಗಳಮುಖಿಯರ ಜೀವನ, ಬದುಕು ಹಾಗೂ ಅವರ ಹುಟ್ಟಿನ ಹಿನ್ನೆಲೆ ಜೊತೆಗೆ ಪ್ರಮುಖವಾಗಿ ಅವರ ದೇಹ ರಚನೆಯಲ್ಲಿರುವ ಅದ್ಭುತವಾದ ನಿಗೂಢ ಶಕ್ತಿ ಎಂಥದ್ದು ಅನ್ನೋದನ್ನು ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಮಂಗಳಮುಖಿ ಅಂದರೆ ಹೆಣ್ಣು ಅಲ್ಲದ ಗಂಡು ಅಲ್ಲದ ಒಂದು ವ್ಯಕ್ತಿಯ ಮನಸ್ಥಿತಿ. ತೃತೀಯ ಲಿಂಗ ಅಥವಾ ಮಂಗಳಮುಖಿ ಅನ್ನೋ ಪರಿಭಾಷೆಗಳು ಇತ್ತೀಚೆಗೆ ಅಧಿಕೃತವಾಗಿ ಮತ್ತು ಹೆಚ್ಚಾಗಿ ಬಳಕೆಯಾಗ್ತಿವೆ. ಇದಕ್ಕೂ ಮುನ್ನ ಜ್ಞಾನಹೀನವಾಗಿದ್ದ ಸಮಾಜ ಇವರನ್ನ ನಪುಂಸಕ, ಚಕ್ಕ, ಕೋಜ, hijra, ಶಿಖಂಡಿ ಇನ್ನು ಮುಂತಾದ ಮುಜುಗರಕ್ಕೀಡು ಮಾಡೋ ಹೆಸರಿನಿಂದಲೇ ಕರೀತಿತ್ತು. ಅದರಲ್ಲೂ hijra ಎನ್ನುವ ಪದವೇ ಉತ್ತರ ಭಾರತದಲ್ಲಿ ಹಿಜಡಾ ಎಂದು ಬದಲಾಗಿತ್ತು. ಈ hijra ಅನ್ನೋದು ಮೂಲತಃ ಪರ್ಷಿಯನ್ ಪದವಾಗಿದ್ದು ವಲಸೆ ಹೋಗುವವರು ಎನ್ನುವ ಅರ್ಥ ಸೂಚಿಸುತ್ತೆ. ಒಂದು ಮಗುವಾಗಿ ಹುಟ್ಟಿದಾಗ ಇರುವ ಪ್ರೀತಿ ಓರ್ವ ಮಂಗಳಮುಖಿಯಾಗಿ ಬದಲಾದಾಗ ಇಡೀ ಕುಟುಂಬವೇ ತಿರುಗಿ ಬೀಳುತ್ತೆ. ಅವರ ಭಾವನೆಗಳಿಗೆ ಬೆಲೆ ಕೊಡೋರು ತೀರಾ ಕಡಿಮೆಯಾಗ್ತಾರೆ. ಎಲ್ಲಿ ನೋಡಿದ್ರೂ ತಾತ್ಸಾರ, ಎಲ್ಲರಲ್ಲೂ ಅಣಕಿಸುವ ಗುಣ, ಸಮಾಜದಲ್ಲಿ ತಿರಸ್ಕಾರ, ಒಂದು ಐಡೆಂಟಿಟಿ ಇಲ್ಲದೆ ಜೀವಮಾನವಿಡೀ ಕೊರಗಬೇಕಾದ ಕಾಲವೊಂದಿತ್ತು. ಆದರೆ ಇತ್ತೀಚಿನ ಕಾಲಮಾನದಲ್ಲಿ ಸ್ವಲ್ಪ ಮಟ್ಟಿಗೆ ಸುಧಾರಿಸಿದೆಯಾದರೂ ಹೇಳಿಕೊಳ್ಳುವಂತಹ ಬದಲಾವಣೆಯಾಗಿಲ್ಲ. ಮನೆ ಬಾಡಿಗೆಗೆ ಕೊಡಲ್ಲ, ಜೊತೆಗೆ ಕೂತು ಊಟ ಮಾಡಲ್ಲ ಅಂದಮೇಲೆ ಬದಲಾವಣೆ ಎಲ್ಲಿಯ ಮಾತಲ್ವಾ? ಮಂಗಳಮುಖಿಯಾಗಿ ಹುಟ್ಟಿದಾಗ ಪುರುಷ ಎಂದೇ ಗುರುತಿಸಿಕೊಳ್ತಾರೆ. ದೈಹಿಕ ಸ್ವರೂಪ ಕೂಡ ಹಾಗಿರುತ್ತೆ. ಆದರೆ ಅಂದಾಜು 12-13ರ ಹರೆಯದ ನಂತರ ಭಾವನೆಗಳಲ್ಲಿ ಪಲ್ಲಟವಾಗೋಕೆ ಆರಂಭವಾಗಿ ಬಿಡುತ್ತೆ. ಬೆಳೀತಾ ಬೆಳೀತಾ ತನ್ನಲ್ಲೇಕೆ ಇಂತಹ ಭಾವನೆಗಳು ಬರ್ತಿವೆ, ಈ ಭಾವನೆಗಳು ಇತರ ಬಾಲಕರಲ್ಲೂ ಇದೆಯಾ ಅಂತ ಹುಡುಕ್ತಾರೆ. ಉತ್ತರ ಸಿಗದೆ ತಲ್ಲಣಗೊಳ್ತಾರೆ. 18-20ರ ಹೊತ್ತಿಗೆ ತಾನು ದೈಹಿಕವಾಗಿ ಪುರುಷನಾಗಿದ್ರೂ ಮಾನಸಿಕ ಹಾಗೂ ಭಾವನಾತ್ಮಕವಾಗಿ ಹೆಣ್ಣು ಎಂಬುದು ಅವರಿಗೆ ಖಚಿತವಾಗತ್ತೆ. ಸಮಾಜ ಕೂಡ ಅವರನ್ನ ದೂರವಿಡೋಕೆ ಅಣಿಯಾಗತ್ತೆ. ಅಲ್ಲಿಗೆ ಅವರ ಬದುಕಿಗೆ ಎಲ್ಲವೂ ವಿರೋಧಿಯಂತಾಗಿ ಬಿಡುತ್ತೆ. ಎಜುಕೇಶನ್ ಇದ್ರೂ ಕೆಲಸ ಸಿಗಲ್ಲ, ನೋಡೋರ ನೋಟ ಸರಿ ಇರಲ್ಲ, ಮರ್ಯಾದೆಗೆ ಅಂಜಿ ಮನೆಯಿಂದ ಹೊರದಬ್ಬುತ್ತಾರೆ. ಹೊರಗಿನವರಾರು ಕೈ ಹಿಡಿಯಲ್ಲ. ಕೊನೆಗೆ ಅವರದ್ದೇ ಸಮಾಜಕ್ಕೆ ಲೀನವಾಗಿ ಬಿಡ್ತಾರೆ. ಅವರದ್ದೇ ಏರಿಯಾಗಳಲ್ಲಿ ಬದುಕೋಕೆ ಶುರು ಮಾಡ್ತಾರೆ. ಸಾಮಾನ್ಯವಾಗಿ ವೇಶ್ಯಾವಾಟಿಕೆಯನ್ನೇ ವೃತ್ತಿಯನ್ನಾಗಿ ಮಾಡಿಕೊಳ್ತಾರೆ. ಆದರೆ ಅವರ ಅಸಹನೆಯ ನೋವಿಗೆ ಕಾರಣ ಯಾರು? ಅವರ ಪೋಷಕರ, ಅವರ ಪಾಪಕರ್ಮಗಳ, ಅವರ ಹಿಂದಿನ ಜನ್ಮದ ಪುಣ್ಯವ? ಈ ರೀತಿ ನಾನಾ ಹತಾಶೆಗಳು ಪ್ರತಿದಿನ ಅವರನ್ನ ಕೊಲ್ಲುತ್ತಿರುತ್ತೆ. ಹೀಗೆ ಅಸಂಖ್ಯಾತರಾಗಿ ಬೆಳೀತಿರುವ ಮಂಗಳಮುಖಿಯರ ಸಮಾಜದಲ್ಲಿ ಅವರದ್ದೇ ಆದ ಕಟ್ಟುಪಾಡುಗಳು, ಆಚರಣೆಗಳಿವೆ. ಸ್ತ್ರೀಯರಂತೆ ಬಟ್ಟೆ ಉಡುವ ಮಂಗಳಮುಖಿಯರನ್ನ ಸಾಟ್ಲಾ ಅಂತ ಕರೆದ್ರೆ, ಪುರುಷರಂತೆ ಬಟ್ಟೆ ಧರಿಸುವವರನ್ನ ಪಂತಿ ಸಾಟ್ಲಾ ಅಂತ ಕರೀತಾರೆ.
ಇತ್ತೀಚೆಗೆ ಕರ್ನಾಟಕದಲ್ಲಿ ಮಂಗಳಮುಖಿಯರಿಗೆ ಸರ್ಕಾರಿ ಹುದ್ದೆ ನೀಡಿ ಸಮಾನತೆಯನ್ನ ಸಾರಲು ಸಿದ್ಧವಾಗಿ ನಿಂತಿದೆ ಸರ್ಕಾರ. ಇದು ಹೆಮ್ಮೆಯ ಸಂಗತಿಯೇ. ಇನ್ನು ಭಾರತದ ನಾನಾ ಭಾಗಗಳಲ್ಲಿ ಅನೇಕ ಸಾಧಕರು ಇಂದು ಸಮಾನತೆಗಾಗಿ ತಮ್ಮ ಹೋರಾಟವನ್ನು ಮುಂದುವರೆಸಿದ್ದಾರೆ. ಉಡುಪಿ ಹಾಗೂ ಮಂಗಳೂರಿನಲ್ಲಿ ಇವರ ಅಭಿವೃದ್ಧಿಗಾಗಿ ಗೈಡ್ ಎಂಬ ಸಂಸ್ಥೆಯೊಂದು ಅವಿರತವಾಗಿ ಶ್ರಮಿಸ್ತಾ ಇದೆ. ಇನ್ನು ಇವರ ಆಚರಣೆಗಳನ್ನು ಗಮನಿಸಿದರೆ ಹಲವು ದೇವಾಲಯಗಳು ಮಂಗಳಮುಖಿಯರಿಗಾಗೇ ಇದೆ. ಗುಜರಾತ್ ಮೆನ್ಸಾನದಲ್ಲಿರುವ ವಡೋದರದ ರಾಜ ಮಾನಾಜಿರಾವ್ ಗಾಯಕ್ವಾಡ್ ನಿರ್ಮಿಸಿದ ಬಹುಚರ ದೇವಿಯನ್ನ ತಮ್ಮ ಕುಲದೇವಿ ಎಂದು ಪರಿಗಣಿಸ್ತಾರೆ. ಈ ದೇವಾಲಯವೇ ಅವರಿಗೆ ಅತ್ಯಂತ ಪ್ರಸಿದ್ಧವಾದದ್ದು. ಇನ್ನು ದಕ್ಷಿಣ ಭಾರತದಲ್ಲಿ ಆರಾಧ್ಯ ಅರಾವಣನನ್ನ ಪೂಜಿಸ್ತಾರೆ. ಆತನನ್ನೇ ಮದುವೆಯಾಗುವ ಸಂಪ್ರದಾಯವಿದೆ. ಮದುವೆಯಾದ ಮರುದಿನವೇ ಆಕೆ ತನ್ನನ್ನ ವಿಧವೆ ಎಂದು ಪರಿಗಣಿಸ್ತಾಳೆ. ಈ ಮದುವೆಗೂ ಮುನ್ನ ಇಲ್ಲಿ ಜಾತ್ರೆ ನಡೆಯುತ್ತೆ. ದೇಶ ವಿದೇಶಗಳಿಂದ ನಾನಾ ಮಂಗಳಮುಖಿಯರು ಜಾತ್ರೆಯಲ್ಲಿ ಪಾಲ್ಗೊಳ್ಳೋದು ವಿಶೇಷ. ಗಂಡು ಹೆಣ್ಣಿನ ನಡುವಿನ ಲೈಂಗಿಕ ಆಕರ್ಷಣೆ ಪ್ರಕೃತಿಯ ನಿಯಮವಾಗಿರುವಂಥದ್ದು. ಒಂದು ಪ್ರಾಚೀನ ಕಥೆಯ ಪ್ರಕಾರ ಮೊದಲಿಗೆ ಗಂಡು ಅಲ್ಲದ ಹೆಣ್ಣು ಅಲ್ಲದ ಮಾನವ ಜೀವಿಯೊಂದು ಇತ್ತಂತೆ. ಒಂದು ದಿನ ಆ ಜೀವಿಯು ಇದ್ದಕ್ಕಿದ್ದ ಹಾಗೆ ಎರಡು ಭಾಗವಾಗಿ ಒಂದು ಗಂಡಾಗಿಯೂ ಇನ್ನೊಂದು ಹೆಣ್ಣಾಗಿಯೂ ಜೀವ ಪಡೆದು ಹೋಗಿತ್ತಂತೆ. ಅಂದಿನಿಂದ ಈ ಎರಡು ಭಾಗಗಳು ಒಂದಾಗುವುದಕ್ಕೆ ನಿರಂತರವಾಗಿ ಪ್ರಯತ್ನಿಸುತ್ತಲೇ ಇದೆಯಂತೆ. ಈ ಆಕರ್ಷಣೆಯನ್ನ ತಡೆಯಲು ಸಾಧ್ಯವಿಲ್ಲ. ತಡೆದಷ್ಟು ಅದು ಉಲ್ಬಣವಾಗುತ್ತಲೇ ಹೋಗುತ್ತೆ ಅಂತಲೂ ನಂಬುತ್ತಾರೆ. ಈ ವಿಷಯದ ಕುರಿತು ಯಾವ ಗ್ರಂಥಗಳಲ್ಲೂ ಉಲ್ಲೇಖವಾಗಿಲ್ಲ. ಆದ ಕಾರಣ ಇದು ಎಷ್ಟು ನಿಜ ಎಷ್ಟು ಸುಳ್ಳು ಅನ್ನೋದು ಕಲ್ಪನೆಗೆ ಬಿಟ್ಟ ವಿಚಾರ. ಇನ್ನು ಪ್ರಾಚೀನ ಕಾಲಘಟ್ಟಕ್ಕೆ ಬಂದರೆ ಸಲಿಂಗರತಿಯ ಉಲ್ಲೇಖಗಳು ಜಗತ್ತಿನ ಎಲ್ಲಾ ಸಂಸ್ಕೃತಿಗಳಲ್ಲೂ ಕಾಲಘಟ್ಟಗಳಲ್ಲೂ ಇದ್ದಿರಬಹುದಾದ ನಿದರ್ಶನಗಳಿವೆ. America, Africa, Greece, Rome, Russia, Egypt, Japan ಮೊದಲಾದ ದೇಶಗಳಲ್ಲಿ ಸಲಿಂಗರತಿಯ ಪ್ರತಿಮೆಗಳು, ಚಿತ್ರಗಳು, ವಾಸ್ತುಶಿಲ್ಪಗಳು ಕಾಣಸಿಗ್ತವೆ. ಪಿಂಗಾಣಿ ಪಾತ್ರೆಗಳಲ್ಲಿ, ಕಲ್ಲಿನ ಬಂಡೆಗಳಲ್ಲಿ, ದೇವಸ್ಥಾನದ ಗೋಡೆಗಳಲ್ಲಿ ಲೈಂಗಿಕ ಕ್ರಿಯೆ ನಡೆಸುತ್ತಿರುವ ಚಿತ್ರಗಳು ಕಾಣಸಿಗ್ತವೆ. ವಾತ್ಸಾಯನನ ಕಾಮಸೂತ್ರದಲ್ಲಿಯೂ ಇಂತಹ ಹಲವು ವಿಶಿಷ್ಟವಾದ ಉಲ್ಲೇಖಗಳಿವೆ. ಬಹು ಪತ್ನಿತ್ವವನ್ನ ಹೊಂದಿದ್ದ ಸಾಮ್ರಾಟರು, ರಾಣಿಯರು ನಪುಂಸಕರೊಂದಿಗೆ ವಿಲಕ್ಷಣ ಸಂಬಂಧಗಳನ್ನು ಹೊಂದಿದ್ರು ಅಂತ ಇತಿಹಾಸ ತಜ್ಞರು ಅಭಿಪ್ರಾಯ ಪಡ್ತಾರೆ. ಇವಿಷ್ಟು ಆದಿ ಅನಾದಿ ಕಾಲದ ಕಥೆಗಳ ಸಾರಾಂಶವಾದರೆ, ನಮ್ಮ ಭಾರತೀಯ ಪೌರಾಣಿಕ ಕಥೆಗಳನ್ನು ಗಮನಿಸಿದರೆ ಮಂಗಳಮುಖಿಯರ ಅಸ್ತಿತ್ವ ಭಾರತೀಯ ಸಂಸ್ಕೃತಿಯಲ್ಲಿ ಅಂತರ್ಗತವಾಗಿದೆ. ಹರಿಹರರ ಮಿಲನದಿಂದ ಹುಟ್ಟಿದ ಅಯ್ಯಪ್ಪನ ಕಥೆ, ಸ್ಕಂದ ಪುರಾಣದಲ್ಲಿ ಬರುವ ಇಬ್ಬರು ಬ್ರಾಹ್ಮಣ ಗಂಡಸರು ಗಂಡ ಹೆಂಡತಿಯರಂತೆ ಬದುಕಿದ ಪ್ರಸಂಗ, ವಾಲ್ಮೀಕಿಯ ರಾಮಾಯಣದಲ್ಲಿ ಇಬ್ಬರು ರಾಕ್ಷಸ ಸ್ತ್ರೀಯರು ಅಪ್ಪಿ ಮುದ್ದಾಡುತ್ತಿದ್ದ ದೃಶ್ಯ, ಇಬ್ಬರು ಸ್ತ್ರೀ ಮಿಲನದಿಂದ ಹುಟ್ಟಿದ ಭಗೀರಥನ ಕಥೆ, ಮಹಾಭಾರತದಲ್ಲಿ ದ್ರುಪದ ತನ್ನ ಮಗಳು ಶಿಖಂಡಿಯನ್ನ ಮಗನಂತೆ ಬೆಳೆಸಿ ಅವನಿಗೆ ಹೆಣ್ಣು ತಂದು ಮದುವೆ ಮಾಡಿಸುವ ಪ್ರಸಂಗ, ಇವೆಲ್ಲವುಗಳು ಈ ಅಸಹಜವಾದ ಲೈಂಗಿಕ ಆಕರ್ಷಣೆಗೆ ಸಾಕ್ಷಿ ಎನಿಸುವ ಸಂಕೇತಗಳಾಗಿವೆ. ಅರ್ಜುನ ಊರ್ವಶಿಯ ಶಾಪದಿಂದ ಬೃಹನ್ನಳೆಯಾಗ್ತಾನೆ. ನಾರದರು ಮಾಯಾಪರವಶರಾಗಿ ಸ್ತ್ರೀಯಾಗಿದ್ದು. ಹೀಗೆ ಭಾರತದ ಪೌರಾಣಿಕ ಕಥೆಗಳಲ್ಲಿ ಬೃಹನ್ನಳೆ ಅಥವಾ ಮಂಗಳಮುಖಿಯರ ಪಾತ್ರ ಶ್ರೇಷ್ಠಾತಿ ಶ್ರೇಷ್ಠವೇ. ಓರ್ವ ಶಿಖಂಡಿಯ ಜನನವಾಗದೇ ಇರುತ್ತಿದ್ದರೆ ಮಹಾಭಾರತವೇ ಹುಟ್ಟುತ್ತಿರಲಿಲ್ಲ. ಕುರುಕ್ಷೇತ್ರ ಯುದ್ಧದಲ್ಲಿ ಪಾಂಡವರು ಗೆಲ್ಲುತ್ತಿರಲಿಲ್ಲ. ಮಂಗಳಮುಖಿಯರ ಪ್ರಸಂಗ ರಾಮಾಯಣದಲ್ಲೂ ಜೀವ ತಳೆದಿದೆ. ರಾವಣನನ್ನ ಸಂಹರಿಸಿ ಸೀತಾಮಾತೆಯನ್ನ ಕರೆತರುತ್ತಿರುವಾಗ ಶ್ರೀರಾಮಚಂದ್ರನನ್ನ ನೋಡಲು ಸಮುದ್ರ ತಟದಲ್ಲಿ ಜನ ನಿಂತಿರ್ತಾರೆ. ಆಗ ಲಕ್ಷ್ಮಣನಿಗೆ ರಾಮ ಹೇಳ್ತಾನೆ, ಹೆಣ್ಣಾಗ್ಲಿ ಗಂಡಾಗ್ಲಿ ಯಾರೂ ನನಗಾಗಿ ಕಾಯೋದು ಬೇಡ, ಎಲ್ಲರನ್ನೂ ಕಳುಹಿಸೆಂದು. ಅದರಂತೆ ಸ್ತ್ರೀ ಪುರುಷರಿಗೆ ಮಾತ್ರ ಕಡಿವಾಣ ಬೀಳುತ್ತೆ. ಆದರೆ ಹೆಣ್ಣು ಅಲ್ಲದ ಗಂಡು ಅಲ್ಲದ ಉಭಯ ಲಿಂಗಿಗಳು ರಾಮನನ್ನ ನೋಡಲೇಬೇಕೆಂದು ರಾಮನಿಗಾಗಿ ಕಾಯುತ್ತಾ ಭಕ್ತಿಯಿಂದ ರಾಮನಾಮ ಜಪ ಮಾಡುತ್ತಾ ಕಾತರತೆಯಿಂದ ಕಾದು ನಿಂತಿರ್ತಾರೆ. ಇದನ್ನ ನೋಡಿದ ರಾಮ ಅವರ ಭಕ್ತಿಗೆ ಮೆಚ್ಚಿ ಹೀಗೆ ಹೇಳ್ತಾನೆ, ನೀವು ಹೇಳಿದಂತೆಯೇ ಆಗಲಿ, ನಿಮ್ಮ ಗಂಟಲಲ್ಲಿ ಹೊರಡುವ ಮಾತು ಸತ್ಯವಾಗಲಿ ಎಂದು ವರ ನೀಡ್ತಾನೆ. ಒಂದಂತೂ ಸ್ಪಷ್ಟ, ಪ್ರಾಚೀನ ಭಾರತದಲ್ಲಿ ತೃತೀಯ ಲಿಂಗಿಗಳು ಅಧಿಕಾರ ವಹಿಸಿದ್ರು, ಗೌರವದಿಂದ ಬದುಕಿದ್ರು ಅನ್ನೋದು ಖಚಿತವಾಗತ್ತೆ. ಆದರೆ ಆಧುನಿಕ ಭಾರತದಲ್ಲಿ ಮಾತ್ರ ಮಂಗಳಮುಖಿಯರು ರಸ್ತೆಗಳಿಗೆ ಮಾತ್ರ ಸೀಮಿತ ಮಾಡಿದ್ದೀವಿ. ಇನ್ನು ಮಂಗಳಮುಖಿಯರಿಗೆ ಪುರಾಣಗಳಲ್ಲಿ ಅಷ್ಟೊಂದು ಪ್ರಾಶಸ್ತ್ಯ ನೀಡಿರೋದಕ್ಕೆ ಕಾರಣವೇ ಅರ್ಜುನ ಹಾಗೂ ಉಲೂಪಿಯ ಮಗನಾಗಿ ಜನಿಸಿದ ರಾವಣನ ಕಥೆ. ಮಹಾಭಾರತ ಯುದ್ಧ ಆರಂಭಕ್ಕೆ ಒಂದು ನರಬಲಿ ಬೇಕಿತ್ತಂತೆ. ಆಗ ನಾನು ಬಲಿಯಾಗುತ್ತೇನೆಂದು ಮುಂದೆ ಬಂದಿದ್ದ ರಾವಣ ತನ್ನ ರುಂಡವನ್ನೇ ತುಂಡರಿಸಿಕೊಂಡಿದ್ದ. ಪಾಂಡವರ ಗೆಲುವಿಗಾಗಿ ತನ್ನ ಪ್ರಾಣವನ್ನೇ ತ್ಯಾಗ ಮಾಡಿದ್ದ ರಾವಣನ ತ್ಯಾಗಕ್ಕೆ ಶ್ರೀಕೃಷ್ಣ ಪರಮಾತ್ಮನೇ ಸೋತು ಹೋದ. ಹೀಗೆ 18 ದಿನಗಳ ಕಾಲ ನಡೆದ ಕುರುಕ್ಷೇತ್ರ ಯುದ್ಧದ ಕೊನೆ ದಿನ ಆತನ ಖುಷಿಗಾಗಿ ಶ್ರೀಕೃಷ್ಣ ಪರಮಾತ್ಮ ಮೋಹಿನಿಯ ಅವತಾರವನ್ನ ತಾಳಿ ರಾವಣನನ್ನ ವರಿಸಿದಂತೆ ಮಾಡಿ ಆತ ಸಂಹಾರವಾಗಿದ್ದನ್ನ ಕಂಡು ವಿಧವೆಯಂತೆ ಮರುಗಿದ್ದ ಶ್ರೀಕೃಷ್ಣ ಪರಮಾತ್ಮ. ಇದೇ ಆಚರಣೆಯನ್ನ ಇಂದಿಗೂ ಮಂಗಳಮುಖಿಯರು ಆಚರಿಸಿಕೊಂಡು ಬರ್ತಿದ್ದಾರೆ. ಇದನ್ನ ಕೂವಗಂ ಆಚರಣೆ ಅಂತ ಕರೀತಾರೆ. ಮಂಗಳಮುಖಿಯರು ಆರಾವಣನ ಮದುವೆಯಾಗಿ ನಂತರ ವಿಧವೆಯಾದಂತೆ ಅಣುಕು ಶವಯಾತ್ರೆಯನ್ನ ಆಚರಿಸ್ತಾರೆ. ಇನ್ನು ಬಹುಮುಖ್ಯವಾಗಿ ನಾವೆಲ್ಲರೂ ತಿಳಿಯಬೇಕಾದ ಅಂಶವೆಂದರೆ, ಒಬ್ಬ ಮಂಗಳಮುಖಿಯಾಗಿ ಪರಿವರ್ತಿತವಾದ ನಂತರ ಆತನ ಅಥವಾ ಆಕೆಯ ದೇಹದಲ್ಲಾಗೋ ಬದಲಾವಣೆಯನ್ನ ಗಮನಿಸಬೇಕಾಗತ್ತೆ. ಮನಸ್ಸು ಯಾವಾಗ ವೃದ್ಧಿಯಾಗತ್ತೆ ಆಗ ಭಾವನೆಗಳು ಜೀವ ತಳೆಯತ್ತೆ. ಆ ಭಾವನೆಗಳಿಗೆ ಸ್ಪಂದಿಸೋದೇ ದೇಹೇಂದ್ರಿಯಗಳು. ವಯಸ್ಸು 12ರಿಂದ 15ಕ್ಕೆ ಅವರ ದೇಹದಲ್ಲಿ ಅತೀವ ಬೆಳವಣಿಗೆಯಾಗತ್ತೆ. ಬಾಲಕನ ಗುಪ್ತಾಂಗದಲ್ಲಿ ಸ್ತ್ರೀ ಜನನಾಂಗ ಬೆಳವಣಿಗೆಯಾಗೋಕೆ ಶುರುವಾಗತ್ತೆ. ಅದುವರೆಗೂ ಗಂಡಾಗಿದ್ದ ಆತ ಇದ್ದಕ್ಕಿದ್ದಂತೆ ಹೆಣ್ಣಾಗಿ ಬದಲಾಗೋದು ಅನುಭವಿಸ್ತಾನೆ. ಇದು ಅವರಿಗೆ ಸಿಕ್ಕಿದ ಮತ್ತೊಂದು ವರ. ಹಾಗೆ ಗಂಡಿನ ಜನನಾಂಗವೂ ಇರುತ್ತೆ. ಈ ಭಾಗವನ್ನ ಅರ್ಧ ನಾರೀಶ್ವರನಿಗೆ ಹೋಲಿಕೆ ಮಾಡ್ತಾರೆ. ಮಂಗಳಮುಖಿಯರ ದೇಹದಲ್ಲಿ ಪ್ರಮುಖವಾದ ಮತ್ತೊಂದು ಅಂಗವೆಂದರೆ ಅವರ ಸ್ತನಗಳು.
ಒಮ್ಮೆ ಗಂಡು ಹೆಣ್ಣಾಗಿ ಪರಿವರ್ತಿತಳಾದಾಗ ಆಕೆಗೆ ಸ್ತನಗಳ ವೃದ್ಧಿಯಾಗೋದು. ಮತ್ತೊಂದು ವಿಶೇಷವೆಂದರೆ ಅವರ ಸ್ತನಗಳಲ್ಲಿನ ಗ್ರಂಥಿಗಳಲ್ಲಿ ಹಾಲಿನ ಉತ್ಪತ್ತಿಯಾಗ್ತಿರುತ್ತೆ. ಒಂದು ಹನಿ ಹಾಲು 100 ಹಸುವಿನ ಹಾಲಿಗೆ ಸಮವಾದದ್ದು ಎನ್ನುತ್ತಾರೆ. ಇದು ಕೂಡ ಅವರಿಗೆ ವರವಾಗಿ ಬಂದದ್ದು. ಇನ್ನು ಮತ್ತೊಂದು ಅಂಶವೆಂದರೆ ಆಕೆಯ ಹೊಕ್ಕಳು. ಆ ಹೊಕ್ಕಳ ಭಾಗವೇ ಶಿವಶಕ್ತಿಯ ಸಮ್ಮಿಲನದಿಂದ ಸೃಷ್ಟಿಯಾದದ್ದು ಅನ್ನೋ ನಂಬಿಕೆ ಇದೆ. ಯಾಕಂದ್ರೆ ಅವರಿಗೆ ಇಡೀ ದೇಹಾನುಭವದ ಶಕ್ತಿ ನೀಡೋದೇ ಇಲ್ಲಿಂದ. ಅದು ಕೋಪದಲ್ಲಿದ್ದಾಗ ಗಂಡಿನಂತೆ, ಪ್ರೀತಿಯಲ್ಲಿ ಹೆಣ್ಣಿನಂತೆ ಭಾವನೆ ವ್ಯಕ್ತಪಡಿಸುತ್ತೆ. ಇದನ್ನ ಶಿವಗಂಟು ಅಂತ ಕರೀತಾರೆ. ಮಂಗಳಮುಖಿಯಾಗಿ ಹುಟ್ಟಿದ ಮಗುವಿಗೆ ಮೊದಲು ಅವರ ಗುಂಪಿಗೆ ಸೇರಿಸಿಕೊಳ್ಳುವಾಗ ಹೊಕ್ಕಳಿಗೆ ಮತ್ತು ಗುಪ್ತಾಂಗಕ್ಕೆ ವಿಶೇಷವಾದ ಪೂಜೆ ನಡೆಸಲಾಗತ್ತೆ. ಈ ವೇಳೆ ಗುಪ್ತಾಂಗವನ್ನ ಅವರ ಗುರುವಾದವರು ಮೊದಲಿಗೆ ಸಂಪ್ರದಾಯಬದ್ಧವಾಗಿ ಪೂಜಿಸ್ತಾರೆ. ಇನ್ನು ಇವರಲ್ಲಿ ಆಧ್ಯಾತ್ಮಿಕ ಶಕ್ತಿ ಯಥೇಚ್ಛವಾಗಿರುತ್ತೆ. ಪ್ರತಿ ಹುಣ್ಣಿಮೆ ಹಾಗೂ ಅಮಾವಾಸ್ಯೆಯಂದು ಇವರ ದೇಹದಲ್ಲಿ ಅಯಸ್ಕಾಂತೀಯ ಶಕ್ತಿ ಹೆಚ್ಚಿರುತ್ತೆ. ಯಾವುದೇ ಕ್ಷುದ್ರ ಶಕ್ತಿಗಳನ್ನು ಅಥವಾ ಇನ್ನಾವುದೋ ಶಕ್ತಿ ಇವರ ವಶವಾಗಬಹುದು, ಆದರೆ ಕಟ್ಟುನಿಟ್ಟು ಇರಬೇಕು. ಹಲವಾರು ಮಾಂತ್ರಿಕರು ತಾಂತ್ರಿಕ ವಿದ್ಯೆಗೆ ಇವರನ್ನ ಬಳಕೆ ಮಾಡ್ತಾರೆ. ಒಬ್ಬ ಹೆಣ್ಣು ಅಥವಾ ಗಂಡಿಗಿಂತ ಮುಂಚಿತವಾಗಿಯೇ ತ್ರಿಲಿಂಗಿಗಳಿಗೆ ಆ ಭಗವಂತನ ಕೃಪಾ ಕಟಾಕ್ಷ ಹೆಚ್ಚಿರುತ್ತೆ. ಹೆಣ್ಣಿಗಿಂತಲೂ ಮಂಗಳಮುಖಿಯರಲ್ಲಿ ಚಂದ್ರನಾಡಿ ತುಂಬಾ ಶಕ್ತಿಶಾಲಿಯಾಗಿರುತ್ತೆ. ಅದಕ್ಕಾಗಿ ಹೆಣ್ಣಿಗಿಂತಲೂ ಸ್ಪರ್ಶ ಜ್ಞಾನ ಅಧಿಕವೇ ಇರುತ್ತೆ. ಗರ್ಭಾಶಯ ಇಲ್ಲದಿದ್ರೂ, ಸಂತಾನೋತ್ಪತ್ತಿ ಮಾಡಲಾಗದಿದ್ರೂ ಎದೆಯಲ್ಲಿ ಹಾಲಿನ ಉತ್ಪತ್ತಿಯಾಗುವುದೇ ವಿಶೇಷ. ಆದ ಕಾರಣ ಪುರಾಣಗಳಲ್ಲಿ ಕ್ಷೀರಮಥನದಲ್ಲಿ ಜನ್ಮ ತಳೆದ ಲಕ್ಷ್ಮಿಯರಲ್ಲಿ ಮಂಗಳಮುಖಿಯು ಒಬ್ಬಳೆಂದು ಪ್ರತೀತಿ ಇದೆ. ಆದ ಕಾರಣ ಮಂಗಳಮುಖಿಯರು ಆಶೀರ್ವದಿಸಿದ್ರೆ, ಹಣ ನೀಡಿದ್ರೆ ಅದೃಷ್ಟ ಕುಲಾಯಿಸುತ್ತೆ ಅನ್ನೋದೇ ಅದಕ್ಕೆ. ಇವರಲ್ಲಿ ಸೂರ್ಯನಾಡಿ ಹಾಗೂ ಚಂದ್ರನಾಡಿಗಳು ಬಲಿಷ್ಠವಾಗಿರೋ ಕಾರಣ ಸ್ತ್ರೀ ಪುರುಷರಂತೆಯೇ ಎಲ್ಲದರಲ್ಲೂ ಸಮಪಾಲುದಾರರು ಅಂತ ನಂಬಲಾಗಿದೆ. ಅವರಿಗೆ ಯಾಕೆ ಈ ಜನ್ಮ ಬರುತ್ತೆ ಅಂದ್ರೆ ಇದುವೇ ಅವರ ಕೊನೆ ಜನ್ಮವಾಗಿರುತ್ತೆ ಅನ್ನತ್ತೆ ಶಾಸ್ತ್ರ. ಮಹಾಭಾರತದಲ್ಲಿ ಶಿಖಂಡಿ ರೂಪ ತಳೆದ ಅಂಬೆ ತನ್ನ ಕರ್ತವ್ಯ ಮುಗಿಸಿದ ಬಳಿಕ ಗಂಡಾಗಿ ಬದಲಾಗಿ ಮುಕ್ತಿ ಪಡೆಯುತ್ತಾಳೆ. ಆದ ಕಾರಣ ಯಾವುದೋ ಶಾಪದಿಂದ ಮಂಗಳಮುಖಿಯಾಗಿ ಜನಿಸಿ ಮುಂದೆ ಮೋಕ್ಷ ಸಂಪಾದಿಸ್ತಾರೆಂದು ನಂಬಿಕೆ ಇದೆ. ಅದಕ್ಕಾಗಿ ಅವರ ದಫನದ ಕಾರ್ಯಗಳನ್ನು ಸದ್ದಿಲ್ಲದೆ ಮುಗಿಸಿಬಿಡ್ತಾರೆ. ಈ ವೇಳೆ ಅವರ ಮೃತದೇಹವನ್ನ ಮಖಾಡೆ ಮಲಗಿಸುತ್ತಾರೆಂದು ಹೇಳಲಾಗತ್ತಾದರೂ ಈ ರಹಸ್ಯ ಇನ್ನೂ ನಿಗೂಢವೇ. ಅಂತೂ ನಮ್ಮಯ ನಡುವೆಯೇ ಬದುಕುವ ಮಂಗಳಮುಖಿಯರು ನಿಜಕ್ಕೂ ಸೃಷ್ಟಿಯ ಅದ್ಭುತವೇ. ಕೆದಕುತ್ತಾ ಹೋದಂತೆಲ್ಲ ಬಗೆಹರಿಯದ ವಿಸ್ಮಯಗಳು ನಮ್ಮೊಡನೆ ಇವೆ. ಅದನ್ನ ನಾವೆಲ್ಲರೂ ಅರಿತುಕೊಳ್ಳಬೇಕಷ್ಟೇ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ ಸ್ನೇಹಿತರೆ. Take care. ನಮಸ್ಕಾರ.